ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ಹಾಂ, ಬಂದ
ಕೂಡ್ಲಿಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಅಮರದೇವರಗುಡ್ಡ ಕೆರೆಯಲ್ಲಿ ಮೀನುಗಳು ಹಲವು ದಿನಗಳಿಂದ ಕೆರೆಯಲ್ಲಿ ಸತ್ತು ದಡಕ್ಕೆ ಬಂದು ಸೇರ್ತಾ ಇರೋದನ್ನ ನಾವು ಇಲ್ಲಿ ತೋರಿಸ್ತಾ ಇದೀವಿ ವೀಕ್ಷಕರೇ.
ಹಾಂ ಹಾಂ
ಸಾವಿರಾರು ಮೀನುಗಳು ಆ, ಸತ್ತೋಗಿರೋದು ಗುತ್ತಿಗೆದಾರರಿಗೆ ಬಹಳ ಲಾಸ್ ಆಗಿದೆ ಅಂತ ಹೇಳಿ ಗುತ್ತಿಗೆದಾರರಂತಹ ಬೋವಿ ರಮೇಶ್ ಅವರು ತಮ್ಮ ಅಳಲನ್ನ ಇಲ್ಲಿ ತೋಡ್ಕೊಂಡ್ರು ವೀಕ್ಷಕರೇ.
ಹಾಂ, ಬಂದ್ವಿ ಬಂದು. ಹಾಂ,
ತಮಗೆ ಆಗದವ್ರು ಯಾರೋ ವಿಷ ಬೆರೆಸಿ ಈ ರೀತಿ ಮೀನುಗಳು ಸಾಯ್ತಾ ಇದೆ ಅಂತ ಅವರು ಶಂಕೆ ವ್ಯಕ್ತಪಡಿಸಿದ್ರು. ಬನ್ನಿ, ಅವರು ನಮ್ಮೊಟ್ಟಿಗೆ ಮಾತಾಡಿದರೆ ಅವ್ರು ಏನ್ ಹೇಳಿದ್ರು ಕೇಳೋಣ ಬನ್ನಿ ವೀಕ್ಷಕರೇ.
ಇಲ್ಲಂದ್ರೆ ಎಲ್ಲ ಬರ್ತದೆ. ಹ್ಞೂ, ಇಲ್ಲಾಂದರೆ ಡ್ಯಾಮೇಜ್ ಇರೋದು ಇದೆಲ್ಲ. ಅವಾಗೆಲ್ಲ ಊರವರೆಲ್ಲ ಬಂದು ತುಂಬ ಕೆರೆ ಇತ್ತು, ಬಂದು ಚೀಲ ಎಲ್ಲ ಇಟ್ಟಿದ್ವಿ. ಕಡೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಮರದೇವರ ಗುಡ್ಡದ ಒಂದು ಊರಿನ ಕೆರೆಯಲ್ಲಿ ಸತತವಾಗಿ ಐದಾರು ದಿನಗಳಿಂದ ಮೀನುಗಳು ಒಂದು ದಂಡೆಯಲ್ಲಿ ಬಂದು ಒಂದು ಸತ್ತು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಇಲ್ಲಿ ಸ್ಥಳೀಯರು ಒಂದು ಹಲವಾರು ವರ್ಷಗಳಿಂದ ಇಲ್ಲೇ ಒಂದು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಕೆಲ ಇವರ ಬಳಿ ಒಂದೆರಡು ಅನುಭವದ ಮಾತನ್ನ ಕೇಳೋಣ. ಅಣ್ಣ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಮೀನು ಹಿಡಿತಾ ಇದ್ದೀರಿ?
ನಾವೀಗ ಸುಮಾರು ವರ್ಷದಿಂದ ಇಲ್ಲಿ ಹಿಡಿತೀವಿ.
ಈಗ ನಾವು ಕೇಳ್ಪಟ್ಟಿದ್ದೀವಿ, ಇಲ್ಲೊಂದು ಐದು ಐದಾರು ದಿನದಿಂದ ಮೀನು ಮೀನುಗಳು ಈ ಥರ ಸಾಯ್ತಾ ಇದ್ದಾವೆ ಅಂತ ದಂಡೆಗೆ ಬಂದು. ಇದಕ್ಕೆ
ಈಗ ಒಂದು ಐದಾರು ದಿನದ ಮತ್ತು ಸಾಯ್ತದವ. ಮತ್ತೆ ಈಗ ಒಂದು ಎರಡು ತಿಂಗಳ ಕೆಳಗೆ ಹಿಂಗೆ ಸಾಯ್ತಿದ್ವು.
ಈಗ ಇದ್ರ ಮುಂಚೆ ಯಾವ್ದಾದ ಈ ಈ ವರ್ಷ ಬಿಟ್ಟು ಇನ್ನು ಆ ಕಡೆ ವರ್ಷ ಯಾವುದಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿದ್ವಾ?
ಮತ್ತು ಆ ಕಡೆ ವರ್ಷ ಮೂರನೇ ವರ್ಷ ಕೆ ಮೂರನೇ ವರ್ಷ ಕೆಳಗೂ ಹಂಗಾಯ್ತು.
ಈಗ ಇದು ಎಷ್ಟು ವರ್ಷದಿಂದ
ಈಗ ಸುಮಾರು ಒಂದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ಹಿಂಗೆ ಆಗಕತ್ತವ.
ಇದ್ರ ಬಗ್ಗೆ ಈ ಬಗ್ಗೆ ಯಾರಾದರೂ ನೀವು ಅಧಿಕಾರಿಗಳಿಗೆ ಏನಾದರೂ ದೂರಾದರೂ ಏನಾದರೂ ನೀಡಿದ್ದೀರಾ?
ಯಾ ಇಲ್ಲಿ ಯಾ ಏನು ಹೇಳಿದ್ರು ಯಾರೂ ಬರಲ್ಲ ಇಲ್ಲಿ. ಯಾ ಎಲ್ಲಿ ಪಂಚಾಯ್ತಿಗೆ ಹೋಗಿ ಹೇಳಿದ್ರು ಯಾರೂ ಬರಲ್ಲ.
ಎಲ್ಲ ಪಂಚಾಯತಿಗಳಿಗೆ ನೀವೆಲ್ಲ ಒಂದು ಮಾಡಿದ್ದೀರಿ, ನಿಮ್ಮ ಪ್ರಯತ್ನ ಎಲ್ಲ ಮಾಡಿದ್ದೀರಿ, ಆದರೆ ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ ಪಂಚ ಇಲ್ಲ, ಯಾರೂ ತಲೆ ಕೆಡ್ಸ್ಕೊಳಲ್ಲ.
ಈಗ ಸ ಸುಮಾರು ನೀವು ಮೀನು ಹಿಡಿತಾ ಒಂದು ಎರಡು ಮೂರು ತಿಂಗಳಿಂದನೇ ಇದೇ ಥರ ಆಗಿತ್ತು.
ಹ್ಞೂ, ಎರಡು ಮೂರು ಹಿಂದೆ ಎರಡು ಮೂರು ತಿಂಗಳ ಹಿಂದೆ ಇದೇ ಥರ ಇತ್ತು.
ಹಾಂ,
ಮತ್ತು ಈಗ ಒಂದು ವಾರದಿಂದ ಮತ್ತೆ ಇದೇ ಥರನೇ ಆಯ್ತು.
ಮಾಡಿ. ಹ್ಞೂ.
ಈಗ ಕೇಳ್ತಡಿ, ಇಲ್ಲಿ ವಿಡಿಯೋ ಮಾಡಕತ್ತಾರ. ಹ್ಞೂ.
ಆಯ್ತು.
ದೊಡ್ಡ ದೊಡ್ಡ
ಹಾಂ, ಯಾವ ಬೆಳಬಾರ್ದು, ಒಂದೊಂದು ಸೈಜ್ ಹಂಗೆ ಹಿಂಗೆ ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವಲ್ಲ.
ಹ್ಞೂ, ಇಲ್ಲಿ ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದು. ಅಂದಾಜು ಈಗ ಹೆಚ್ಚು ಕಡಿಮೆ ಈ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗಾಗಿಬಿಡ್ತು. ಒಂದು ಟೈಮ್ ನೋಡೋದು ಈಗ ಆಯ್ತು, ಬರ್ತದಲ್ಲ ತುದಿಗೆ ಹಂಗೆ ಬಂದು ಸತ್ತೋಯ್ತು. ಫೋಟೋ ತೆಗೆದೆ, ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ.
ನಾಲ್ಕು ಲಕ್ಷ ಚಿಲ್ಲರೆ ಈ ಕೆರೆ ಹರಾಜಾಗಿದ್ದು, ಅದ್ರ ಜೊತೆಗೆ ಈ ಲಕ್ಷಾಂತರ ರೂಪಾಯಿ, ಎರಡೂವರೆ ಮೂರು ಲಕ್ಷ ರೂಪಾಯಿ ಕೊಟ್ಟು ಮರಿ ಬಿಟ್ಟರು.
ಮರಿ
ಈಗ ಈ ಥರ ದಿನ ಸಾಯ್ ಸಾಯ್ತಾ ಇದ್ರೆ, ಡೈಲಿ ಟನ್ ಗಟ್ಟಲೆ ಸಾಯ್ತಾ ಇದ್ರೆ ಅವರೇ ಏನು ಮಾಡಬೇಕು ಮಾಲೀಕರು? ಅವ್ರ ಮುಂದಿನ ಜೀವನ ಹೆಂಗೆ? ಅದನ್ನೇ ನಂಬ್ಕೊಂಡು ಇಲ್ಲಿ ಮೀನುಗಾರರು ಹೆಂಗೆ ಜೀವನ ಮಾಡಬೇಕು?
ಈಗ ಈ ಹಿಂದೆ ಇದ್ದಂಥ ಮಾಲೀಕರು ಸಹ ನಷ್ಟವನ್ನು ಅನುಭವಿಸಿದ್ದಾರೆ.
ನಷ್ಟ ಅನುಭವಿಸಿದ್ದಾರೆ. ಅದೇ ರೀತಿಯಾಗಿ ಈಗಿನ ಮಾಲೀಕರು ಸತಿ ತುಂಬ ನಷ್ಟ ಅನುಭವಿಸ್ತಾ ಇದ್ದಾರೆ.
ಎಲ್ಲ
ಅವರಿಗೆ ಸರ್ಕಾರದಿಂದ ಇದು ಏನು ಲಾಸ್ ಆಗಿದೆಯೋ ಅದನ್ನು ಸರ್ಕಾರನೇ ತುಂಬಿಸ್ಕೊಡ್ಬೇಕು. ಅದಕ್ಕೆ ಸರ್ಕಾರ ಇದಕ್ಕೆ ಈ ಕಡೆಗೆ ಅವ್ರದ್ದು ಗಮನ ಹರಿಸಿ ಇದಕ್ಕೆ ಪರಿಹಾರನ ಸರ್ಕಾರನೇ ಕೊಡಬೇಕಂತ ಸರ್ಕಾರದಲ್ಲಿ ನಾವು ತುಂಬ ಏಡಿಗುಡ್ಡದ ಜನತೆ ಪರವಾಗಿ, ಮಾಲೀಕರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಯಾರು ಹಾಕಿಬಿಟ್ಟಾರ
ಅವರು ಈ ಕಡೆ ಬಂದುಬಿಟ್ಟು ನೋಡಿ ಇದು ಏನಾಗಿದೆ, ಪರಿಹಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಈ ದನ ಕರುಗಳು ಪಾಪ ನೀರು ಕುಡಿಯೋಣ.
ಇನ್ನೊಂದು ಸರ್ಕಾರದವ್ರು ಕೇಳ್ಕೊಂತ ಇದ್ದಾರೆ, ಸರ್ಕಾರದ ಮೀನುಗಳು ತಂದು ಕೊಟ್ಟರೆ ಮಾತ್ರ ನಾವು ಪರಿಹಾರ ಕೊಡೋಕೆ ಸಾಧ್ಯ ಅದು ಇದು ಅಂತ ಹೇಳ್ತಾರೆ. ಬಟ್ ಆ ಕ್ಷಣದಲ್ಲಿ ಒಂದು ಉದಾಹರಣೆಗೆ ನಾವು ರೈತರಲ್ಲಿ ನಾವು ರೈತರು ಉಳುಮೆ ಮಾಡ್ತೀವಿ ಅಂದ್ರೆ ಗೊಬ್ಬರ ಬೀಜ ಸಿಗ್ಬೇಕಂದ್ರೆ ಟೈಮ್ ಸರಿ ಯಾವೂ ಸಿಗಲ್ಲ, ಖಾಸಗಿ ವಲಯಕ್ಕೆ ಹೋಗಲೇಬೇಕಾಗುತ್ತೆ.
ಸರ್ಕಾರ ಮೀನು ಕೊಟ್ಟಲ್ಲ ಈ ಸಲ.
ಅದೇ ರೀತಿಯಾಗಿ ನಾವು ಕೆಲವು ಸರ್ಕಾರಿ ಮೀನು ಸಿಗ್ಲಿದ್ದ ಕಾರಣಕ್ಕೆ ಕಾಟ್ಲ, ಗೌರಿ ಇನ್ನಿತರ ಹಲವಾರು ಮೀನುಗಳನ್ನು ನಾವು ಬಿಟ್ಟು ಈ ತೊಂದರೆ ತೊಂದರೆ ಅನುಭವಿಸಿದ್ವಿ.
ಚಕ್ರೆ ಅವರು ವರ್ಷ ವರ್ಷ ಹಾಕ್ತಿದ್ರು, ಅವರು ಈ ವರ್ಷ ಅವರು ಅದು ಅವರು ಹಾಕಿಲ್ಲ.
ಅವರು ಕೂಡ ಈ ಸಲ ಗಮನಿಸಿಲ್ಲ. ಅವರು ಸಹಕಾರ ಕೊಟ್ಟಿದ್ರೆ ನಾವ್ಯಾಕೆ ಈ ಥರ ತೊಂದರೆ ಅನುಭವಿಸ್ತಿದ್ವಿ.
ಹಾಂ, ಅವರು ಹಾಕ್ಲಿಲ್ಲ. ಪ್ರತಿಯೊಂದು ಕೆರೆಗೆ ಹಾಕ್ತಿದ್ರು ಫ್ರೀ ಅವರು.
ಹಂಗಾಗಿ ಎಲ್ಲದು ಆರ್ಥಿಕವಾಗಿ ತುಂಬ ನಷ್ಟ ಆಗಿದೆ. ದಯಮಾಡಿ ಇದ್ರದ್ದು ಈಗ ಕ್ರಮ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಇಲ್ಲಿ ಸ್ಥಳೀಯರು ಏನು ಹೇಳ್ತಾರಂತ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಚಂದ್ರು ಅಂತ. ಇಲ್ಲಿ ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಈ ಕೆರೆ ಕ್ಲೀನ್ ಇತ್ತು, ಏನು ಸಮಸ್ಯೆ ಹೂಳು ತೆಗ್ದಿಲ್ಲ, ಒಂದು ಗೊತ್ತಾಗ್ತಿಲ್ಲ. ಬಟ್ ಮೀನು ಬೆಳವಣಿಗೆ ಸಾಕಷ್ಟು ನೀರು ಇರ್ಬೇಕಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಯಥೇಚ್ಛವಾಗಿ ಜಾಗನೂ ಇರ್ಬೇಕಂತಾರೆ. ಎಲ್ಲ ಇದ್ದ ಇಷ್ಟ ತೊಂದರೆ. ಆದರೆ ಮೀನುಗಳು ಸಾಕಷ್ಟು ಸಾಯ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ಎಷ್ಟು ಒಂದು ನಾಲ್ಕೈದು ದಿನದಿಂದ ಎಷ್ಟು ದಿನ ಸಾಯ್ತಿದ್ದಾವೆ
ಟನ್ ಟನ್ ಗಟ್ಟಲೆ ಸಾಯ್ಕತ್ತವು.
ಟನ್ ಅಂದ್ರೆ ಒಂದು ಸಾವಿರ ಕೆ ಜಿಯಿಂದ ಎರಡು ಸಾವಿರ ಕೆ ಜಿ ತನಕ ಹಿಂಗೆ ಸಾಯ್ತಾ ಇದೆ. ಇಲ್ಲಿ ಮಾಲೀಕರಿಗೆ ನಷ್ಟ ಆಗ್ತಾಯಿದೆ, ಜೊತೆಗೆ ಮೀನು ಹಿಡಿಯೋಕರು ಅವ್ರ ಉಪಜೀವನಕ್ಕೂ ತೊಂದರೆ ಆಗ್ತಿದೆ. ಇಷ್ಟು ಇದ್ರ ಪರಿಣಾಮ ಬೇಕಾದ್ರೆ ನಿಭಾಯಿಸ್ತಕ್ಕಂಥದ್ದು ಸರ್ಕಾರಕ್ಕೆ ಸತಿ ಗಮನ ಕೊಡ್ತಾ ಇಲ್ಲ.
ಅದನ್ನ
ದನ ಕರುಗಳು ಕುಡಿಯೋಕೆ ಕೂಡ ತೊಂದರೆ.
ಅದ್ರ ಜೊತೆಗೆ ಊರಿನ ದನ ಕರುಗಳಿಗೆ ಸಹಿತ ನೀರಿಲ್ಲ ಕುಡಿಯೋಕ್ಕೆ.
ಈಗ ಬರೋದೇ ಇಲ್ಲ.
ಇವು ನೀರೆಲ್ಲ ಸ್ಮೆಲ್ ಬಂದ್ಬಿಟ್ಟಾವ ಆಲ್ರೆಡಿ.
ಆ ನೀರ ಕುಡಿಯೋಂಗಿಲ್ಲ ಅವು.
ಸ್ಮೆಲ್ ಬಂದಿರೋದ್ರಿಂದ ದನ ಕರುಗಳು ನೀರು ಸತಿ ಕುಡಿತಾ ಇಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಕೆರೆಯನ್ನು ಹೂಳು ತೆಗಿಸ್ತಾ ಇರೋದು ಒಂದು ಮೇನ್ ಕಾರಣ ಅಂತ ನಮ್ಗೆ ಅನಿಸ್ತಾ ಇದೆ. ಅದ್ರ ಜೊತೆಗೆ ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಮರದೇವರಗುಡ್ಡ ಗ್ರಾಮ ಗ್ರಾಮದ ಕೆರೆ ಆಗಿರ್ತಕ್ಕಂಥ ಇದು ಗುಂಡಿನಹೊಳೆ ಎಸ್ಟೇಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಕ್ಕುಪ್ಪೆ ಪಂಚಾಯತಿ ಸೇರಿರ್ತಕ್ಕಂಥದ್ದು.
ಕಕ್ಕ ಪಂಚಾಯತಿ
ಕಕ್ಕುಪ್ಪೆ ಪಂಚಾಯತಿಯಿಂದ ಯಾವ ಒಬ್ಬ ಅಧಿಕಾರಿಗಳು ಇಲ್ಲಿವರೆಗೆ ಬಂದಿಲ್ಲ. ಯಾವ ಬಿ ಒ ತಾ ಯಾರು ಪಿ ಡಿ ಒ ಆಗಿರಲಿ ಬಂದಿಲ್ಲ, ವಿಲೇಜ್ ಅಕೌಂಟರ್ ಬಂದಿಲ್ಲ, ಯಾವ ಅಧಿಕಾರಿಗಳು ಸಹ ಇಲ್ಲಿ ಬಂದು ಏನಾಗಿದೆ, ಯಾಕೆ ಈ ಥರ ಆಗಿದೆ ಅಂತ ಇವತ್ತಿಗೂ ಪ್ರಶ್ನೆ ಮಾಡಿಲ್ಲ.
ಸರಿ.
ಅವ್ರು ಬಂದಿದ್ದು ಒಂದು ಸಲ ಯಾವಾಗ ಬಂದಿದ್ರು, ಈ ಊರಿನ ರೈತರು ಹೊಲಗಳಿಗೆ ಹೂಳೆತ್ತಕ್ಕಾದ್ರೆ ತಗೊಂಡು ಹೋಗ್ತಾಯಿದ್ರು, ಅದಕ್ಕೆ ನಿಲ್ಸಕ್ಕೆ ಅಷ್ಟೇ ಬಂದಿದ್ರು
ಅದನ್ನು ನೀವು
ನಿಲ್ಸಕ್ಕೆ ಹೋದ್ರೆ ಅಷ್ಟೇ.
ಹೊರತು ಬೇರೆ ಉದ್ದೇಶಕ್ಕೆ ಯಾವತ್ತೂ ಅವ್ರು ಬಂದಿಲ್ಲ. ಅವರು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗುಂಡಿನಹೊಳೆ ಕೆರೆಗೆ ಬಂದು ನೋಡ್ರಿ, ಇಲ್ಲಿನ ವಾತಾವರಣ ನೋಡ್ರಿ ಒಂದು ಸಲ ಬಂದು. ಈ ಮಾಲೀಕರಿಗೆ ತುಂಬ ಲಾಸ್ ಆಗಿದೆ, ಇಲ್ಲಿನ ದನಕರುಗಳು ನೀರು ಸತಿಗಿಲ್ಲ ಕುಡಿಯೋಕ್ಕೆ, ಬಂದು ಅದಕ್ಕೆ ಏನು ಪರಿಹಾರ ಇದೆಯೋ ಅದನ್ನು ನೀವು ನಿಮ್ಮ ಸರ್ಕಾರದಿಂದ ಮಾಡಿಕೊಡ್ಬೇಕಾಗಂತ ನಮ್ಮ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅಧಿಕಾರಿಗಳ ಗಮನಕ್ಕೆ ತಂದಿದ್ರು ಬಗ್ಗೆ ಈ ಒಂದು ಮಾಲೀಕರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ರಮೇಶ್ ಅಂತ ಸರ್.
ಸರ್ ನೀವು ಪ್ರಾಪರ್ ಏಡಿಗುಡ್ಡನ?
ಹಾಂ ಹೇಳಿ
ಈ ಒಂದು ಎಷ್ಟಕ್ಕೆ ನೀವು ಇದನ್ನು ಹರಾಜನ್ನು ಕೂಕೊಂಡಿದ್ರಿ ಸರ್?
ಸರ್. ಇದು ಹರಾಜಾಗಿತ್ತು ನಾ ನಾಲ್ಕು ಲಕ್ಷದ ಹತ್ತು ಸಾವಿರ ಸರ್ಕಾರ ಕಟ್ಟಿದ್ವಿ.
ಹಾಂ
ಈಗ ಸರ್ಕಾರದವರು ಮೀನು ಫಿಶ್ ಬಿಡ್ತಾರಂತ ಹೇಳಿದರು, ಅದನ್ನು ಬಿಡಲಿಲ್ಲ.
ಹಾಂ.
ನಾವು ಸ್ವತಃ ದುಡ್ಡಿನಲ್ಲಿ ತಂದು ಹಾಕಿದ್ವಿ. ಒಂದು ಹೆಚ್ಚು ಕಡಿಮೆ ಒಂದು ಮೂರು ಲಕ್ಷ ರೂಪಾಯಿ ಮೀನು ತಂದು ಹಾಕಿದ್ವಿ ಫಿಶು. ಆದರೆ ಈಗ ಎರಡು ತಿಂಗಳ ಮುಂದೆ ಹಿಂಗೆ ಸತ್ಬಿಟ್ವು. ಏನೋ ಸಣ್ಣ ಪುಟ್ಟ ಆಗೈತೆ ಅಂತೇಳಿ ನಾವು ಸುಮ್ಮನೆ ಇದ್ವಿ. ಈಗ ಮತ್ತೆ ಆದಮೇಲೆ ಈ ಕೆರೆ ನೀವೇ ನೋಡಿರಲ್ಲ ಸರ್, ಕೆರೆ ಎಲ್ಲ ವಾ ವಾಸನೆ ಇಟ್ಟು ಐತೆಲ್ಲ, ದನ ಕರುಗಳಿಗೆ ಕೂಡ ನೀರು ತೊಂದರೆ ಆಗೈತೆ ಇಲ್ಲಿ. ಅದಕ್ಕಾಗಿ ಅದು ಈಗ ಪೂರ್ತಿ ಸಹಾಯಕ ಅದು ಏನಂತ ಗೊತ್ತಾಗ್ತಿಲ್ಲ ಇದು.
ಈಗ ನಿಮ್ಮ ಕಳೆದ ಐದು ಐದಾರು ದಿನದಿಂದಲೂ ಈ ಥರ ಆಗ್ತಾ ಇದೆ ಅಂತ ನಾವು ಕೇಳ್ಪಟ್ಟಿದ್ವಿ ಸರ್. ಇದೇ ಮೊದಲ
ಇಲ್ಲ ಸರ್, ಈಗ ಎರಡು ತಿಂಗಳ ಮುಂಚೆ ಒಂದು ಸಲ, ಈಗ ಐದಾರು ದಿನದಿಂದ ಈ ಥರ ಸತ್ತು ಸತ್ತು ಹೋಗ್ತವೆ ಸರ್.
ನಿಮ್ಮ ಸರಿ ಸುಮಾರು ನಿಮಗೆ ಎಷ್ಟು ನಷ್ಟ ಆಗಿರ್ಬೋದು ಸರ್?
ಸುಮಾರು ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ಲಕ್ಷ ಲಾಸ್ ಸರ್ ಇದು. ನಮಗೆ ಅದು ಸರ್ಕಾರ ಏನೈತೋ ಅದನ್ನು ನಮಗೆ
ಅನುವು ಮಾಡಿ ಕೊಡ್ಬೇಕು.
ಕೊಡ್ಬೇಕು
ಸರ್. ಹಾಗೆ ನಾವು ಜೊತೆಗೆ ಇದನ್ನು ನಾವು ಗಮನಿಸಿದ್ವಿ, ಈ ಒಂದು ಕೆರೆಯ ಹೂಳೆತ್ತ ಕಾರ್ಯ ಸಹ ಆಗಿಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ ಸರ್.
ಸರ್. ಈಗ ಹೆಚ್ಚು ಕಡಿಮೆ ನಮಗೆ ಅನಿಸಿದ ಪ್ರಕಾರ ಒಂದು ಹದಿನೈದು ಹದಿನೈದು ವರ್ಷದಿಂದ ಹೂಳೆತ್ತಿಲ್ಲ.
ಸ್ವಲ್ಪ ಹಿಂಗೆ ಹಿಡ್ಕೊಳ್ಳೋ.
ಒಂದು ಹದಿನೈದು ವರ್ಷದಿಂದ ಈ ಕೆರೆ ಏರಿಯ ಮೇಲೆ ಏನು ಕ್ಲೀನ್ ಮಾಡಿಲ್ಲ. ಆಮೇಲೆ ಇಲ್ಲಿ ಡ್ಯಾಮೇಜ್ ಆಗಿತ್ತು ಕೆರೆ, ಆ ಊರವರೆಲ್ಲ ಬಂದು ಅದನ್ನ ಉಸುಕಿನ ಚೀಲ ಹಾಕಿ ತುಂಬಿದ್ವಿ. ಈಗ ಎಲ್ಲೇ ಡ್ಯಾಮೇಜ್ ಆದ್ರೂ ನೋಡೋಣ ಅಂದ್ರೆ ಅದು ಏರಿಯಿಂದ ಹೋಗಕ್ಕಲ್ಲ. ನೀವೇ ನೋಡಿದ್ರಲ್ಲ, ಎಲ್ಲ ಗಿಡ ಗಟ್ಟೆ ಬೆಳೆದ್ಬಿಟ್ಟವ. ಅದು ಮುಂದೆ ತೊಂದರೆ ಆದ್ರೂ ಕೂಡ ಮುಂದೆ ಊರು ಇದ್ದಾವೆ, ಅವ್ರು ತೊಂದರೆ ಆಗ್ತದೆ ಅವರೆಲ್ಲ.
ಬೇರು ಪಾರು ಹೋಗಿದ್ದಾವೆ ಸರ್, ಅದರಲ್ಲಿ ಬೇರು ಪಾರು ಹೋಗಿದ್ದಾವೆ. ಬೇರೆಲ್ಲ ಹೋಗ್ತಿದ್ದಂಗೆಲ್ಲ ಅವು ಕಟವಾಡೆಲ್ಲ ಕ ಕ ಇದಾಗುತ್ತೆ. ಅವೆಲ್ಲ ಸ್ವಲ್ಪ ವಾಣ ಮಾಡಕ್ಕೆ ಸರ್.
ಅದು ಬಂದು ಮಾಡಿ ಸರ್ಕಾರದವ್ರು ಮಾಡಿಕೊಡ್ಬೇಕು.
ಒಟ್ಟು ಯಾರು ಬಂದಿಲ್ಲ ನೋಡಂಗಿಲ್ಲ ಅವ್ರು ಯಾರು.
ಹಾಂ.
ಒಟ್ಟು ಮೀನು ಸಾಕ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳ್ರಿ.
ಹೌದು, ಈಗ ಪಕ್ಕದಾಗೆ ನಾವು ಗಮನಿಸಿದ್ವಿ ಅರಣ್ಯ ಕೂಡ ಇದೆ.
ಹೌದು
ಹಲವಾರು ಪ್ರಾಣಿ ಪಕ್ಷಿಗಳು ಇದನ್ನೇ ಈ ಕೆರೆಯನ್ನೇ ಅವಲಂಬಿಸ
ಹೋದ ಸಲ ಪ್ರಾಣಿ
ಹೌದು ಹೌದು
ಮಾಡ್ತವೆ.
ಕುಡಿತಿದ್ದಾವೆ ಸರ್, ನೀರು
ಹೌದು.
ಸತ್ತದ ಸರ್ ಪ್ರಾಣಿಗಳೆಲ್ಲ.
ಕುಡಿತಿದ್ದಾವೆ,
ಪ್ರಾಣಿ ಅವು ಗುಬ್ಬಿ ಗಿಬ್ಬಿ ಅವು ಬಂದು ಸತ್ತದ.
ಎಲ್ಲ ನೀರು ಕುಡಿತಿದ್ದಾವೆ.
ಆದಷ್ಟು ನಾವು ಏನೋ ಮಾಡಿದ್ವಿ, ಆದ್ರೆ ಪ್ರಯತ್ನ ಮಾಡಿದ್ರು ಕೂಡ ಇದು ಏನಂದ್ರೆ ಬೆಳವಣಿಗೆ ಬರ್ತಾ ಇಲ್ಲ. ಇದ್ರ ಮೀನು ಏನು ಏನು ಹಾಕಿದ್ರು ಬರ್ತಾಯಿಲ್ಲ.
ಈ ಬಗ್ಗೆ ನೀವೆಲ್ಲ ಅಧಿಕಾರಿಗಳ ಮಕ್ಕ ತಂದಿದ್ದೀರಾ?
ಹ್ಞೂ
ಎಲ್ಲರಿಗೆ ಹೇಳಿ ಪಂಚಾಯತಿಗೆ ಹೋದ್ರೆ ಪ- ಇದು ಮೀನು ಆಫೀಸಿಗೆ ಅಲ್ಲಿ ಅದಕ್ಕೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಂತ ಹೇಳ್ತಾರೆ ಅವ್ರು.
ಪಂಚಾಯ್ತಿಗೆ ಹೋಗಿದ್ವಿ. ಪಂಚಾಯ್ತಿಗೆ ಹೋದ್ರೆ ಇಲ್ಲ ನಮಗೆ ಮೀನುಗಾರಿ ಆಫೀಸಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಅಲ್ಲಿ ಮೀನುಗಾರ ಆಫೀಸಿಗೆ ಹೋಗಿದ್ರಾಗ ಇಲ್ಲ ನೀವು ತಾ ಪಂಚಾಯ್ತಿಗೆ ಒಂದು ಅರ್ಜಿ ಕೊಟ್ಟು, ಡಿ ಸಿ ಅವ್ರಿಗೆ ಒಂದು ಅರ್ಜಿ ಕೊಟ್ಟು, ಎಮ್ ಎಲ್ ಸರ್ಗೆ ಒಂದು ಅರ್ಜಿ ಕೊಡು ಅಂತ ಹೇಳಿದ್ದಾರೆ ಅವರು. ಆ ಕೆಲಸ ನಾವು ಮಾಡ್ತೀವಿ.